ಎಲ್ಲ ಮತದಾರ ಬಂಧುಗಳಿಗೆ ನಮಸ್ಕಾರ. ತಾವು ಕೇಳ್ತಾ ಇದ್ದೀರಿ ಹೇಗಿದೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಒಂದು ಸ್ಥಿತಿ. ಸ್ಥಿತಿ ಹೇಳಬೇಕು ಅಂತಂದರೆ ಭಾಳನೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ವಾತಾವರಣ. ಅಟ್ the same time Congress ಬಗ್ಗೆ ಸಾಕಷ್ಟು ಒಲವು ವ್ಯಕ್ತಪಡಿಸ್ತಾ ಇದ್ದಾರೆ ಜನ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ. ಕೆಲವರಂತೂ ಎಸ್ಪೆಷಲಿ ಬಹುತೇಕ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಭರವಸೆಗಳನ್ನ ಈಡೇರಿಸಿದೆ, ಅದು ಜನರಲ್ಲಿ ಒಂದು ಭರವಸೆ ತುಂಬಿಸಿದೆ. ಏ ಇವ್ರು ನಂಬೋದಪ್ಪ ಅನ್ನೋ ಮಟ್ಟಕ್ಕೆ ಜನ ಪಕ್ಷಾತೀತವಾಗಿ ನಮಗೆ, ನೀವು ಉತ್ಪ್ರೇಕ್ಷೆ ಅನಿಸ್ಬೋದು, ಆದ್ರೂ ಪಕ್ಷಾತೀತವಾಗಿ ನಮ್ಗೆ ಬೆಂಬಲಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳುಗಳು ಒಂದು ನುಡಿದಂತೆ ನಡೆದಿರೋ ಸರ್ಕಾರ ಜನರ ಆಶ್ವಾಸನೆಗಳು ಈಡೇರಿಸ್ತಾ ಇದೆ ಅನ್ನೋದೇ ಒಂದು ದೊಡ್ಡ ಬಲ ನಮಗೆ. ಹಾಗಾಗಿ ಮನ್ಸೂರ್ ಅಲಿಖಾನ್ ಅವರು ಇವತ್ತು ಹೆಚ್ಚಿನ ಬಹುಮತದಿಂದ ಖಂಡಿತ ಗೆಲ್ತಾರೆ ಅನ್ನೋ ಭರವಸೆ ನಮಗಂತೂ ಇದೆ.
ಬಟ್ ರಾಜ್ಯದಲ್ಲಿ ಇವತ್ತು ಏನು BJP ಪಕ್ಷ ನಾವು 28ಕ್ಕೆ 28 ನಾವೇ ಗೆಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಸರ್.
ಅದು ಉತ್ಪ್ರೇಕ್ಷೆ. ಅವ್ರು ಏನಂದರೆ ಕಳೆದ ಬಾರಿ ಗೆದ್ವಲ್ಲ 25, ಆ ಒಂದು ಉಮೇದ್ನಲ್ಲಿದ್ದಾರೆ. ಅದು ನಡೀಲಿಕ್ಕೆ ಸಾಧ್ಯ ಇಲ್ಲ ಸರ್. ಈಗ ಸಿಂಪಲ್ಲಾಗಿ ನೀವೇ ತಗೊಳ್ಳಿ, ತೀರಾ ಜನರಲ್ಲೂ ದೊಡ್ಡ ದೊಡ್ಡ ಆಶ್ವಾಸನೆ ಕೊಟ್ಟಿದ್ದು ಒಂದು ಒಂದು ಈಡೇರಿಕೆ ತೋರಿಸಿ. ಏನು ನಮ್ಮ ಪ್ರಧಾನಿಗಳು 10 ವರ್ಷದಿಂದ ಅಚ್ಚೇ ದಿನ ಬಂದೇ ಬಿಡ್ತು ಅನ್ನೋ ರೀತಿಲಿ ಎಲ್ಲಿದೆ ಇವತ್ತು ಜನರ ಬವಣೆ ಎಲ್ಲಿ ತಪ್ಪಿದೆ? ಕನಿಷ್ಠ ಒಂದಾದರೂ ಈಡೇರಿಸಿದಾರ? ಅದು ಭಾಳನೇ ಮುಖ್ಯ ಆಗ್ತದೆ. ಆಶ್ವಾಸನೆ ಕೊಡೋದು, ಪೊಳ್ಳು ಭರವಸೆ ಹೇಳೋದು, ಉತ್ಪ್ರೇಕ್ಷೆ ಮಾಡೋದು BJP ಕೆಲಸ ಆಗ್ಬಿಟ್ಟಿದೆ ಅದು. ಹಾಗಾಗಿ ಜನ ನಂಬೋದು ಯಾರು? ನಿಮಗೆ ಕೆಲಸ ಆದಾಗ, ನಿಮ್ಮ ಕೆಲಸ ಆದಾಗ ಜನ ನಂಬ್ತಾರೆ, ಸಿಂಪಲ್ ಅಷ್ಟೇ.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಜಾರಿ ಮಾಡಿದಂತಹ ಗ್ಯಾರಂಟಿಗಳನ್ನ ಆರಂಭದಿಂದಲೂ BJPಯವರು ಟೀಕೆ ಮಾಡ್ತಾನೆ ಬಂದರು. ಅದ್ರ ಮಧ್ಯೆ ಎಲ್ಲ ಗ್ಯಾರಂಟಿಗಳು ಸಕ್ಸಸ್ಫುಲ್ಲಾಗಿ ಜಾರಿಯಾದ್ವಿ. ಆದರೆ ಇವತ್ತು ಕೇಂದ್ರದಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳನ್ನ ಅದನ್ನು ಕೂಡ ಟೀಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದೆಲ್ಲ ಇಲ್ಲ, ಅದು ಮೋಸ, ಅದು ಯಾವುದೇ ಗ್ಯಾರಂಟಿ ಇಲ್ಲ, ಮೋದಿ ಗ್ಯಾರಂಟಿನೇ ಸತ್ಯ ಅಂತಕ್ಕಂಥ ಒಂದು ಮಾತು ಹೇಳ್ತಾ ಇದ್ದಾರೆ ಸರ್.
ಈಗ ಕರ್ನಾಟಕ ಸರ್ಕಾರ ತಮಗೆಲ್ಲ ಗೊತ್ತಿದ್ದಂಗೆ ಗ್ಯಾರಂಟಿಗಳನ್ನ ಈಡೇರಿಸಿದ್ದಾರೆ, ಇಂಪ್ಲಿಮೆಂಟೆಡ್ ಸಕ್ಸಸ್ಫುಲಿ. ಅದೇ ಗ್ಯಾರಂಟಿ ಪದ ಕದ್ಕೊಂಡ್ರು ಇವತ್ತು BJPನವರು. ಮೋದಿ ಯಾಕೆ ಮೋದಿ ಗ್ಯಾರಂಟಿ ಅಂತ ಯಾಕೆ ಪದ ಉಪಯೋಗಿಸಿದ್ರು? ಮೋದಿ ಗ್ಯಾರಂಟಿ, ನಾವು ಗ್ಯಾರಂಟಿ ಬರೀ ಸುಳ್ಳು ಪೊಳ್ಳು ಅಂತ ಹೇಳಿದ್ರೆ ನಿಮ್ಮ ಕಣ್ಣು ಮುಂದೆ ಇದೆ. ಅದೇ ರೀತಿ ಭರವಸೆ ಏನು ಅಂದರೆ, ಕರ್ನಾಟಕ ಸರ್ಕಾರ ಜನರ ಭರವಸೆ ಕೊಟ್ಟಂಥ ಗ್ಯಾರಂಟಿ ಈಡೇರಿಸಿದೆ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಬಂದರೂ ಕೂಡ ಭರವಸೆ ಇಟ್ಟೇ ಇಡ್ತಾರೆ. ಕರ್ನಾಟಕದಲ್ಲಿ ಕೊಟ್ಟ ಮೇಲೆ ನಾವೇ ಕೋಟ್ ಹಾಕ್ಬಾರ್ದು, ಅವ್ರ ಮೇಲೆ ಯಾಕೆ ಭರವಸೆ ಇಡಬಾರ್ದು ಅನ್ನೋದು ಜನರ ಒಂದು ನಂಬಿಕೆ ಅಷ್ಟೇ, ನಂಬಿಕೆ, ವಿಶ್ವಾಸ, that's all.
So ಇವತ್ತು ರಾಜಕೀಯದಲ್ಲಿ ಟೀಕೆ ಮಾಡೋ ಭರದಲ್ಲಿ ಇವ್ರನ್ನ ಅವರು, ಅವ್ರನ್ನ ಇವರು, ಇವತ್ತು ಎಲ್ಲ ಸಾರ್ವಜನಿಕರನ್ನ ಮುನ್ನೆಲೆಗೆ ತಗೊಂಬರ್ತಕ್ಕಂಥದ್ದು, ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅಂತಕ್ಕಂಥದ್ದು, ಈ ರೀತಿಯಾದ ವ್ಯಕ್ತಿಗತವಾದ ಹೇಳಿಕೆಗಳನ್ನ ಸಮಾಜಕ್ಕೆ ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ಅದು ಮೊದಲೆಲ್ಲ ಲೀಡರ್ಸು ಆಪೋಸಿಷನ್ನು ಅಥವಾ ರೂಲಿಂಗು ಸರ್ವೇ ಸಾಮಾನ್ಯ. ಆದರೆ ಈ ಸತಿ ಸ್ವಲ್ಪ ಜಾಸ್ತಿ ಆಯಿತು. ನಿಂದನೆ, ಪರ್ಸನಲ್ ನಿಂದನೆಗಳಿಗೆ ಅವೆಲ್ಲ ಹೋಗಬಾರ್ದು, ಅದು ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ ಲೀಡರ್ಸ್ಗಳ ಮಧ್ಯೆ.
ಖಂಡಿತ ಸರ್. ಹಾಗೆ ಈಗ ಕಳೆದ ಬಾರಿ ಯಾವುದೇ ಅಲಯನ್ಸ್ ಇಲ್ದಲ್ಲೇ ಕರ್ನಾಟಕ ರಾಜ್ಯದಲ್ಲಿ 25 ಸೀಟ್ಗಳನ್ನ ಕೂಡ ಗೆದ್ದಿದ್ರು. ಆದರೆ ಅವರು ಇಡೀ ದೇಶದಲ್ಲಿ ನಾವು 400ಕ್ಕೂ ಹೆಚ್ಚು ಸೀಟನ್ನು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈಗ ರಾಜ್ಯದಲ್ಲಿ BJP JDS alliance ಮಾಡ್ಕೊಂಡಿದ್ರೆ ಅದು ಸಾಧ್ಯ ಆಗುತ್ತೆ ಅಂತಕ್ಕಂಥ ಭರವಸೆಯಲ್ಲಿ ಅವರಿದ್ದಾರೆ. ಏನು ಹೇಳ್ತೀರಿ?
ಭರವಸೆ ಇಡಲೇಬೇಕಲ್ಲ, ಭರವಸೆಯಲ್ಲಿ ಇದ್ದಾರೆ. ಆದರೆ ನಮಗೆ ದೊಡ್ಡ ಭರವಸೆನೇ ಇದೆ, ಜನರ ಭರವಸೆ.
ಓಕೆ.
ಖಂಡಿತ ನಾವು ಸಕ್ಸಸ್ ಆಗ್ತೀವಿ ಈ ಸರಿ ಅಂತಲೂ. ಅಭೂತಪೂರ್ವವಾದಂಥ ಬೆಂಬಲ, ಜನರ ಬೆಂಬಲ ನಮಗೆ ದೊರಕುತ್ತೆ.
ಹಾಗೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಜನತೆಗೆ ತಾವು ಬ್ಲಾಕ್ ಅಧ್ಯಕ್ಷರಾಗಿ ಏನು ವಿನಂತಿ ಮಾಡ್ತೀರಾ ಸರ್?
ಏನಿಲ್ಲ, ಈ ಒಂದು ಎಲೆಕ್ಷನ್ ಟೈಮಲ್ಲಿ ನಮ್ಮ ಮೇಲೆ ಭರವಸೆ ಇಡಿ. ಈಗಾಗಲೇ ನಿಮ್ಮ ಜೊತೆ ನಾವಿದ್ದೀವಿ, ನಿಮ್ಮ ಜನರ ಒಂದು ನಂಬಿಕೆ ಉಳಿಸ್ಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು ಈ ಬಾರಿ ಏನು ಕಾನ್ಸ್ಟಿಟ್ಯೂಟ್ ಆಯಿತು ಬೆಂಗಳೂರು ಸೆಂಟ್ರಲ್ಲು, ಇದುವರೆಗೂ ಕೂಡ ನಮಗೊಂದು ಅವಕಾಶ ಸಿಕ್ಕಿಲ್ಲ. ಈ ಸತಿ ಒಬ್ಬ ಒಳ್ಳೆ ಸಭ್ಯ ಸಜ್ಜನಿಕ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಎಜುಕೇಷನಿಸ್ಟು, ತುಂಬ ಉದಾರಿ ಅಂಡ್ ಎಜುಕೇಟೆಡ್ ಆಲ್ಸೋ, ಅಂಥ ಒಂದು ವ್ಯಕ್ತಿಗೆ ಇವತ್ತು ಬೆಂಬಲ ವ್ಯಕ್ತಪಡಿಸಿ, ಏನು ನಮ್ಮ ಅಭ್ಯರ್ಥಿ ಇದ್ದಾರೆ, ಒಬ್ಬ ಸಭ್ಯ ಸಜ್ಜನಿಕೆ ವ್ಯಕ್ತಿ, ಒಬ್ಬ ಎಜುಕೇಷನಿಸ್ಟು, ಡೆಲ್ಲಿ ಪಬ್ಲಿಕ್ ಸ್ಕೂಲು ಮಾಲೀಕ. ಈ ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ವ್ಯಕ್ತಿತ್ವ. ಸೊ ಅವರ ಕ್ರಮ ಸಂಖ್ಯೆ ಬಂದು 1. ಅವರ ಕ್ರಮ ಸಂಖ್ಯೆ ಮುಂದೆ ಓಟ್ ಹಾಕಿ ಅವ್ರನ್ನ ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ನಾನು ಅದ್ರ ಕೇಳ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ.